ಬಗ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲೇ ಕೆಲಸ ಸ್ಥಗಿತ ಆಗಿದೆ, ಇಲ್ಲಿವರೆಗೆ ಪ್ರಾರಂಭ ಮಾಡಿಲ್ಲ ಅಂತೇಳಿ ಸಾರ್ವಜನಿಕರ ದೂರುಗಳ ಹಿನ್ನೆಲೆಯಲ್ಲಿ ಮತ್ತು ಇಂದ್ರಾಳಿ ಪ್ರದೇಶದಲ್ಲಿ ಅಪಘಾತಗಳಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ನಾನು ಮತ್ತು ಮಾನ್ಯ ಶಾಸಕರಾದ ಯಶ್ಪಾಲ್ ಸುವರ್ಣರು ಇವತ್ತಿಲ್ಲಿ ಭೇಟಿ ಕೊಟ್ಟಿದ್ದೆವು. ರಾಷ್ಟ್ರೀಯ ಹೆದ್ದಾರಿಯ ಮತ್ತು ಮೆಸ್ಕಾಂನ ಎಲ್ಲ ಅಧಿಕಾರಿಗಳು ಇವರೆಲ್ಲರೂ ಕೂಡ ಇವತ್ತು ಬಂದಿದ್ದರು. ಇವತ್ತಿಂದ ಪ್ರಾರಂಭವಾಗಿ ಮೆಸ್ಕಾಂ ಅವರು ಎರಡನೇ ತಾರೀಕಿನೊಳಗೆ ತಮ್ಮ ಕಂಬಗಳನ್ನೆಲ್ಲ ಶಿಫ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹೆಚ್ಚು ಕಡಿಮೆ ಮೂರನೇ ತಾರೀಕು ಆಗ್ಬೋದು ಅಂತ ನಾವು ಅಂದ್ಕೊಂಡ್ರೆ ಜೂನ್ ಪ್ರಥಮ ದಿವಸದಿಂದ ಎರಡು ತಿಂಗಳೊಳಗೆ ಕಾಮಗಾರಿ ಮುಗಿಸಬೇಕು ಅಂತ ಹೇಳಿದೆವು. ವಿಪರೀತ ಮಳೆ ಬಂದರೆ ಮತ್ತೆ ಹದಿನೈದು ದಿವಸ ಜಾಸ್ತಿ ತಗೊಳ್ಳುವಂಥ ಅನಿವಾರ್ಯತೆ ಇದೆ ಅಂತ ಅಧಿಕಾರಿಗಳು ಹೇಳ್ತಾರೆ. ನನಗನ್ಸುತ್ತೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಹದಿನೈದರೊಳಗೆ ಈ ಎರಡೂವರೆ ತಿಂಗಳಲ್ಲಿ ಕಾಮಗಾರಿಯನ್ನು ಪೂರ್ಣ ಮುಗಿಸಿ ಇದನ್ನು ಮುಕ್ತ ಮಾಡಬೇಕು ಸಾರ್ವಜನಿಕರಿಗೆ ಅನ್ನುವಂಥ ಸೂಚನೆಯನ್ನು ನಾನು ಕೊಟ್ಟಿದ್ದೆ. ಎಲ್ಲ ವಿಚಾರಗಳನ್ನು ಕೂಡ ಸುದೀರ್ಘವಾದ ಚರ್ಚೆ ಮಾಡಿದ ನಂತರ ಇಲಾಖೆ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೆ ಅದು ಮುಂದೋಗಬಾರದು ಅನ್ನುವಂಥ ಸೂಚನೆಯನ್ನು ಕೊಡಲಾಗಿದೆ. ನಾನು ಮತ್ತು ಸ್ಥಳೀಯ ಎಮ್ ಎಲ್ ಎ ಯಶ್ಪಾಲ್ ಸುವರ್ಣರು ಇದನ್ನೆಲ್ಲ ಇವತ್ತು ಸಮೀಕ್ಷೆ ಮಾಡಿದಾಗ ಎಲ್ಲ ವಿಚಾರಗಳು ಬಂತು. ನನಗನ್ಸುತ್ತೆ ಇನ್ನು ಎರಡೂವರೆ ತಿಂಗಳಲ್ಲಿ ಬಿಡುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅಧಿಕಾರಿಗಳ ಕಾರ್ಯಕ್ರಮಗಳನ್ನು, ಅವರ ಕಾರ್ಯಗಳನ್ನು ನಾವಿಬ್ಬರು ಹಿಂಬಾಲಿಸ್ತೇವೆ.
ಈಗ ಮಳೆಗಾಲದಲ್ಲಿ ಮಳೆ ಬರ್ದಿದ್ರೆ ಕೆಲಸ ಮಾಡ್ತೇವೆ ಅಂತಾರೆ, ಇದು ನಂಬುವಂಥದ್ದು.
ಅಲ್ಲ, ನಾವು ಅವ್ರಿಗೆ ಹೇಳಿದೆವು, ಮಳೆ ವಿಪರೀತ ಅಂತ ಅನಿಸಿದರೆ ಹದಿನೈದು ದಿವಸ ಜಾಸ್ತಿ ತಗೊಳ್ಳಿ ನೀವು ಅಂತೇಳಿ. ತುಂಬ ವಿಳಂಬ ಮಾಡಿದ್ದೇವೆ ಅಂತ ಹೇಳಿದರು. ತಮ್ಮಿಂದ ಸ್ವಲ್ಪ ಪ್ರಮಾದ ಆಗಿದ್ದು ಹೌದಂತ ಅವ್ರು ಹೇಳಿದರು. ಏನೇ ಆದರೂ ಕೂಡ ಇದು ಮುಂದುವರಿಬೇಕಾಗಿದೆ, ಎರಡೂವರೆ ತಿಂಗಳಲ್ಲಿ ಇದು ಬಿಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೆವು ನಾವು ಮತ್ತು ಅದನ್ನು ಹಿಂಬಾಲಿಸುವಂಥ ಕೆಲಸ ಮಾಡ್ತೇವೆ.
ಈ ಮಕ್ಕಳು ಪಡುವ ಕಷ್ಟ, ಆಗ ಅಪಘಾತಗಳು ಇದೆಲ್ಲ ನೋಡಿದರೆ ಅವರ ನಿರ್ಲಕ್ಷ್ಯಕ್ಕೆ ಏನು ಕ್ರಮ ಇಲ್ವಾ ಅಂತ ಕೇಳುದು.
ಅಲ್ಲ, ನಿತ್ಯ ಅಪಘಾತ ಇಂದ್ರಾಳಿ ಅನ್ನುವಂಥ ಪ್ರದೇಶ ನಿತ್ಯ ಅಪಘಾತದ ಸರಣಿ ಅಪಘಾತ ಆಗ್ತದೆ. ನಮ್ಮ ಕೌನ್ಸಿಲರು, ನಮ್ಮ ಹಿರಿಯರು, ಹಿರಿಯ ನಾಗರಿಕರು ಕೂಡ ನಿರಂತರವಾಗಿ ನನಗೂ ಮತ್ತು ಶಾಸಕರಿಗೆ ದೂರು ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಭೇಟಿ ಕೊಟ್ಟಿದ್ದೆ.
ನಿಗದಿತ ಸಮಯದಲ್ಲಿ ಆಗದಿದ್ದರೆ ಏನು ಕ್ರಮ, ಅವರ ಮೇಲೆ ಏನು ಕ್ರಮ?
ಸ್ವಾಭಾವಿಕವಾಗಿ ಎರಡೂವರೆ ತಿಂಗಳಲ್ಲಿ ಮಾಡಬೇಕು ಅಂತ ನಾವು ಹೇಳಿರ್ತೇವೆ, ಮಾಡಿ ಕೊಡ್ತೇವೆ ಅಂತೇಳಿ ಅಧಿಕಾರಿಗಳು ಒಪ್ಕೊಂಡಿದ್ದೇವೆ. ನಾವು ಅದು ಹಿಂಬಾಲಿಸ್ತೇವೆ. ಇಲ್ಲದೇ ಅಧಿಕಾರಿ ಮೇಲೆ ಕ್ರಮ ತಗೊಳ್ಳಿಕ್ಕೆ ನಾವು ಶಿಫಾರಸು ಮಾಡ್ಬೋದು, ನಮಗೆ ಅಧಿಕಾರ ಇದೆ.
ಎಣಿಸಿದ ಹಾಗೆ ಬ್ರಿಡ್ಜ್ ಆದರೆ ರೈಲ್ವೆ ಪ್ರಯಾಣಿಕರಿಗೆ ರೈಲ್ವೆ ಸ್ಟೇಷನಿಂದ ಈಚೆ ಬರಲಿಕ್ಕೆ, ಶಾಲೆ ಮಕ್ಕಳಿಗೆ ಆಚೆ ಹೋಗಲಿಕ್ಕೆ ಒಂದು ಮೇಲ್ಸೇತುವೆ ಅಗತ್ಯ ಇದೆ ಎಂಬ ಡಿಮಾಂಡ್ ಇದೆ. ಅದರ ಬಗ್ಗೆ ಏನು ಹೇಳ್ತೀರಿ?
ಪ್ರಪೋಸಲ್ ಆಗಿದೆ.
ಅಲ್ಲ, ಅದನ್ನು ಆ ಪ್ರಸ್ತಾಪನೆಯನ್ನು ಕಳಿಸಿಕೊಡ್ ಮೇಲ್ಸೇತುವೆ ಪ್ರಸ್ತಾಪನೆಯನ್ನು ಕಳಿಸಿಕೊಡಲಾಗಿದೆ. ಅದನ್ನು ಅನುಬಂಧ ಸದ್ಯದಲ್ಲಿ ನಾವು ಮಾಡಿಸ್ತೇವೆ.
ಬ್ರಿಡ್ಜ್ ನಿರ್ಮಾಣ ಆದ
ಸಾಕಷ್ಟು ಬಾರಿ ಭರವಸೆ ಮಾತ್ರ ಭರವಸೆ ಕೊಟ್ಟಿರುವಂಥದ್ದು.
ಬ್ರಿಡ್ಜ್ ನಿರ್ಮಾಣ ಆಗುತ್ತೆ.
ಈ
ಅನೇಕ ಸಾರಿ ಪ್ರಜಾಪ್ರಭುತ್ವದಲ್ಲಿ ಭರವಸೆ ಕೊಡ್ತಾರೆ, ವಿಳಂಬ ಮಾಡ್ತಾರೆ, ತಪ್ಪಾಯ್ತು ಅಂತ ಹೇಳ್ತಾರೆ. ಈ ಪ್ರಕ್ರಿಯೆಗಳು ನಡೀತಾ ಇದೆ.
ಕ್ರಮ ಯಾಕಾಗೋದಿಲ್ಲ ಅಂತ,
ಆದರೆ ಪಟ್ಟು ಹಿಡಿದು ನಾವು ಅದನ್ನು ಮಾಡಬೇಕಾದದ್ದು ನಮ್ಮ ಜವಾಬ್ದಾರಿ ಇದೆ, ಅದನ್ನು ಮಾಡಿಸ್ತೇವೆ.
ಅಲ್ಲ ಕ್ರಮ ಯಾಕಾಗೋದಿಲ್ಲ ಅಂತ.
ಕ್ರಮ ತಗೊಳ್ಬೇಕಾ, ಕೆಲಸ ಮುಗಿಸ್ಬೇಕಾ ಅನ್ನೋದು ಸಣ್ಣ ಸಣ್ಣ ಚರ್ಚೆ ಇತ್ತು. ಕೆಲಸ ಮುಗಿಸಿದ ಮೇಲೆ ಕ್ರಮ ತಗೊಳ್ಬೇಕಂತ ತೀರ್ಮಾನ ಮಾಡಿದ್ದೆ.
ಅದೇ ರೀತಿ ಸಂತೆಕಟ್ಟೆ ರಸ್ತೆ ಕೂಡ.
ಸಂತೆಕಟ್ಟೆಯಲ್ಲಿ
ಸಂತೆಕಟ್ಟೆಯ ಸುರಂಗ ರಸ್ತೆ ಇದೆಯಲ್ಲ, ಮೇಲ್ಸೇತುವೆ ಮತ್ತು ಅಂಡರ್ ಪಾಸ್, ಅದಕ್ಕೆ ನಿನ್ನೆ ವಿಶೇಷವಾಗಿ ನಾನು ಮತ್ತು ಎಫ್ ಆರ್ ಸಿ ಯಶ್ಪಾಲ್ ಸುವರ್ಣರು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮೀಟಿಂಗ್ ಮಾಡಿದೆವು. ಸಂಬಂಧ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದರು. ಅಲ್ಲಿ ಒಂದು ಭಾಗದಲ್ಲಿ, ಅದರ ಎಡಪಾರ್ಶ್ವದಲ್ಲಿ, ಉಡುಪಿಯಿಂದ ಕುಂದಾಪುರಕ್ಕೆ ಹೋಗುವಂಥ ಎಡಪಾರ್ಶ್ವದಲ್ಲಿ ರಸ್ತೆ ಕಟ್ಟಾಗಿದೆ ಮತ್ತು ಆ ಕಲ್ಲುಗಳನ್ನು, ಗಣಿಗಳನ್ನು ತೆಗಿಲಿಕ್ಕೆ ಗಣಿ ಇಲಾಖೆಯವರ ಮೂಲಕ ಪರ್ಮಿಷನ್ನು ಇವತ್ತು ಎಸ್ ಪಿ ಅವರು ಬಂದೋಬಸ್ತ್ ವ್ಯವಸ್ಥೆ ಕೊಡ್ತಾರೆ. ಡಿ ಸಿ ಅವರು ಆದೇಶ ಕೊಟ್ಟಿದ್ದಾರೆ ನಿನ್ನೆ.
ಇನ್ನು ಹದಿನೈದು ದಿವಸದಲ್ಲಿ ಒಂದು ಕಡೆ ಇರುವಂಥ ಎಲ್ಲ ಪೋರ್ಷನ್ ತೆಗಿತೇವೆ ಅಂತೇಳಿ ಹೇಳಿದ್ದಾರೆ. ಒಂದು ತಿಂಗಳಲ್ಲಿ ಮುಗಿಸ್ಬೇಕು ಆ ಕಾಮಗಾರಿಯನ್ನು, ಆ ರಸ್ತೆಯನ್ನು ಸರಾಗ ಮಾಡಬೇಕು ಅಂತ ನಾವು ಹೇಳಿದೆವು. ಹೆಚ್ಚು ಕಡಿಮೆ ಆ ಇಡೀ ರಸ್ತೆ ದಿಪ್ಪತ್ತಾಗುವ ಒಂದು ಆರು ತಿಂಗಳು ಹೋಗುತ್ತೆ ಅಂತ ಅನಿಸುತ್ತೆ ನಮಗೆ. ಅಂದಾಜು ಜನವರಿಗೆ ಅದು ಮುಕ್ತಾಯ ಆಗಬೇಕು ಅನ್ನೋದು ನಮ್ದು ಯೋಚನೆ. ಗಡ್ಕರಿಯವರು ಸೂಚನೆಯನ್ನು ಕೊಟ್ಟು, ನಮ್ಮ ರಾಜ್ಯಕ್ಕೆ ಸೂಚನೆ ಕೊಟ್ಟು, ಯಾವುದೇ ಕಾರಣಕ್ಕೂ ನಾನು ಜನವರಿಗೆ ಅದನ್ನು ಉದ್ಘಾಟನೆ ಮಾಡ್ತೇನೆ, ನೀವು ಒಂದು ಮುಗಿಸಿ ಕೊಡಬೇಕು ಅನ್ನೋಂಥ ಸೂಚನೆ ಕೊಟ್ಟಿದ್ದಾರೆ. ಆ ವೇಗವಾಗಿ ನಡೀತಾ ಇದೆ ಅಂತ ಅನಿಸುತ್ತೆ ನಮಗೆ.
ನೀವು ರಾಜ್ಯದ
ಅಧಿಕಾರಿಗಳಿಗೆ ಸರ್, ಅಧಿಕಾರಿಗಳಿಗೆ ಸಂಸದರ ಭಯ ಇಲ್ಲ ಅಂತ ಕಾಣ್ತಾ ಉಂಟು. ಯಾಕಂದ್ರೆ ಶೋಭಾ ಕರಂದ್ಲಾಜೆ ಇದ್ದಾಗಲೂ ಭಯ ಕಮ್ಮಿ ಆಗಿತ್ತು, ಈಗ ತಾವು ಬಂದಾಗ ಆ ಬದಲಾವಣೆ ಆಗ್ಬೋದಾ ಹೇಗೆ?
ಇಲ್ಲ, ಭಯದಿಂದಲೇ ಕೆಲಸ ಮಾಡಿಸ್ತೇವೆ ಅಂತ ಹೇಳೋದು ಒಂದು ಭಾಗ, ಮತ್ತೆ ಅವ್ರನ್ನ ಕೆಲಸ ಮಾಡಿಸಿ ಭಯ ಓಡಿಸ್ತೇವೆ ಅನ್ನೋದು ಮತ್ತೊಂದು ಭಾಗ. ಆ ಎರಡನ್ನೂ ಮಾಡ್ತೇವೆ, ನೀವು ಯೋಚನೆ ಮಾಡಬೇಡಿ.
ನೀವು ರಾಜ್ಯ ಇಂದ ಡಿ ಸಿ ಎಂಗಳ ಬೇಡಿಕೆ ಒಂದು ಕಡೆ, ಸಿ ಎಂ ಬದಲಾಗಬೇಕು ಅಂತ ಮಠಾಧೀಶರ ಮಾತು, ಏನು ಹೇಳ್ತೀರಿ?
ಸಂಪೂರ್ಣ ಆಡಳಿತ ಮುಖ್ಯಮಂತ್ರಿ ಬದಲಾಗಬೇಕು ಅಂತ ಹೇಳಿ ಒಂದೆರಡು ಜನರದ್ದು, ಕಾಂಗ್ರೆಸ್ಸಿನವರದ್ದು, ಆಡಳಿತ ಪಕ್ಷದವರು, ಶಾಸಕರದ್ದು, ಮಂತ್ರಿಗಳದ್ದು ಒಂದು ವಾದ. ಉಪಮುಖ್ಯಮಂತ್ರಿಗಳು ಮೂರು ನಾಲ್ಕು ಐದು ಆಗಬೇಕು ಅಂತ ಹೇಳೋದು ಮತ್ತೊಂದು ವಾದ. ಎಲ್ಲಿವರೆಗೆ ಅಂದರೆ ಕಾಂಗ್ರೆಸ್ಸಿನ ಮುಖಂಡರೆ ಒಬ್ಬ ಮುಖ್ಯಮಂತ್ರಿ ಬಿಟ್ಟು ಉಳಿದೆಲ್ಲ ಉಪಮುಖ್ಯಮಂತ್ರಿ ಮಾಡುವ ಅಂತೇಳಿ ಹಿರಿಯರು ಹೇಳುವಂಥ ವ್ಯಂಗ್ಯದ ಮಾತುಗಳು ಕೂಡ ಇಲ್ಲಿ ಅರ್ಥ ಆಗ್ತಿದೆ. ಒಟ್ಟಾರೆ ಕರ್ನಾಟಕದ ರಾಜಕಾರಣದಲ್ಲಿ ಒಂದು ರೀತಿ ವಿಪರೀತ ಗೊಂದಲದಿಂದಾಗಿ ಜನಸಾಮಾನ್ಯರಿಗೆ ಆಡಳಿತದಲ್ಲಿರಬೇಕಾದಂಥ ಬಿಗು ಇವತ್ತು ಸರ್ಕಾರ ಕಳ್ಕೊಂಡಿದೆ. ಪರಿಣಾಮ ಆಗಿ ಈ ಅನಾಹುತಗಳೆಲ್ಲ, ಮಠಾಧೀಶ ಹೇಳಿಕೆಗಳು ಇದೆಲ್ಲವೂ ಕೂಡ ಆಡಳಿತದ ಮೇಲೆ ಪರಿಣಾಮ ಬೀರಿ ಜನರಿಗೆ ಇವತ್ತು ಯಾವ ರೀತಿ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದರೆ, ಒಂದೇ ಒಂದು ಬಡವರ ಕಲ್ಯಾಣ ಯೋಜನೆಗಳು ಅನುಷ್ಠಾನ ಆಗ್ತಾ ಇಲ್ಲ. ಹಾಸ್ಟೆಲ್ಗಳಿಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಿಗ್ತಾ ಇಲ್ಲ ಅಂತೇಳಿ ದೂರುಗಳು ಸಾರ್ವತ್ರಿಕವಾಗಿ ಇವತ್ತು ಕೇಳಿ ಬರ್ತಾ ಇದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡಬೇಕಾದಂಥ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ತೆಗೆದು ಗ್ಯಾರಂಟಿ ಉಪಯೋಗಿಸಿದ್ದಾರೆ ಅಂತೇಳಿ ಬೀದಿವಾದಗಳಾಗ್ತಾ ಇದೆ. ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥ ನೂರ ಎಂಬತ್ತು ಕೋಟಿ ಏಳು ಕೋಟಿ ರೂಪಾಯಿ ಮಂತ್ರಿಯೇ ರಾಜೀನಾಮೆ ಕೊಡುವಂಥ ಮಟ್ಟಕ್ಕೆ ತಂದುಬಿಟ್ಟಿದೆ. ಎಲ್ಲ ಹಿನ್ನೆಲೆಯಲ್ಲಿ ಆಡಳಿತ ಸಂಪೂರ್ಣವಾಗಿ ಕುಸಿದಿರುವಂಥ ಪರಿಸ್ಥಿತಿಯಲ್ಲಿ ಬಹಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಿತದೆ ಅನ್ನುವಂಥ ಭಾವನೆಗಳು ಕರ್ನಾಟಕದ ಜನರಿಗಿಲ್ಲ. ಏನೇ ಆದರೂ ಜನರಿಗೆ ಒಳ್ಳೇದಾಗೋದಕ್ಕೋಸ್ಕರ ಒಂದು ತೀರ್ಮಾನ ಆಗಬೇಕು ಅಂತ ಅನ್ಸುತ್ತೆ.
ಒಳ್ಳೆ ಆಡಳಿತ ಆಗ್ತಾ ಇಲ್ಲ ಅಂತ ವಿರೋಧ ಪಕ್ಷಗಳು ಕೂಡ ಎಲ್ಲ ಎಡವಿದೆ ಅಂತ ಅನಿಸೋದು. ಯಾಕಂದ್ರೆ ಇಷ್ಟೆಲ್ಲ ಆಗ್ತಾ ಇದೆ, ಬೆಲೆ ಏರಿಕೆ ನಿಲ್ಲಿಲ್ಲ. ನೀವು ಎಷ್ಟು ಪ್ರತಿಭಟನೆ ಮಾಡ್ತೀರಿ, ಇನ್ನೊಂದು ಮಾಡ್ತೀರಿ, ಬೆಲೆ ಏರಿಕೆಗಳು ಆಗ್ತಾನೇ ಇದೆ. ವಿರೋಧ ಪಕ್ಷವಾಗಿ ಎಷ್ಟು ಸಮರ್ಥವಾಗಿ ಬಿಜೆಪಿ ಮಾಡ್ತಾ ಇದೆ ಅಂತ ಅನಿಸ್ತದೆ?
ಈಗ ಅಲ್ಲ, ಈಗ ನಾವು ಹೇಳ್ತಾ ಇರೋದನ್ನು ತಾವು ಗಮನಿಸಿರ್ಬೇಕು. ಒಂದು ವಿಪಕ್ಷವಾಗಿ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲವನ್ನು ಮಾಡ್ತಾ ಇದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ, ಪ್ರತಿಭಟನೆ ಮಾಡ್ತಾ ಇದ್ದೇವೆ, ನ್ಯಾಯ ಕೊಡಿ ಅಂತ ಹೇಳ್ತಾ ಇದ್ದೇವೆ. ನೂರ ಎಂಬತ್ತೇಳು ಕೋಟಿಯನ್ನು ನಾವು ಮೂವತ್ತೊಂದು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕದೇ ಇದ್ದರೆ ಇವತ್ತು ಈ ಮಟ್ಟಕ್ಕೆ ಅದು ಬರ್ತಾ ಇರಲಿಲ್ಲ ಅನ್ನುವಂಥ ಮಟ್ಟ ಇದೆ. ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿನ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟ ಹಣ ತೆಗೆದಿದ್ದೀರಿ ಅಂತೇಳಿ ನಾವು ಹೇಳಿದ ನಂತರವೇ ಆ ಚರ್ಚೆಗೆ ಒಂದು ಚಾಲನೆ ಬಂದಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಎಲ್ಲ ಹಿನ್ನೆಲೆಯಲ್ಲಿ ವಿಪಕ್ಷವಾಗಿ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ಸರ್ಕಾರ ಒಂದು ರೀತಿಯಲ್ಲಿ ಆನೆ ಚರ್ಮ ಅಂತಾರಲ್ಲ, ಸರ್ಕಾರಕ್ಕೆ ನೋವೇ ಆಗದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಇವತ್ತು ದಬ್ಬಾಳಿಕೆ ಮಾತುಗಳನ್ನು ಆಡ್ತಾ ಇರೋದನ್ನು ನಾವು ಕಂಡಿದ್ದೇವೆ. ಸರ್ಕಾರ ನಡೆಸುವಂಥ ಸ್ಥಿತಿ ಕೂಡ ಸಂಪೂರ್ಣ ಹದಗೆಟ್ಟ ಹಿನ್ನೆಲೆಯಲ್ಲಿ ಬಹಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಿತಿದೆ ಅಂತ ನನಗಂತೂ ಅನಿಸೋದಿಲ್ಲ ನಮ್ಮ ಸಾರ್ವಜನಿಕ ಜೀವನದಲ್ಲಿ.
ವಾಲ್ಮೀಕಿ ನಿಗಮ ನಿಗಮದ್ದು ಬಹುತೇಕ ನೆನೆಗುದಿಗೆ ಬಿದ್ದ ಕಾಣ್ತಾ ಇದೆ. ತನಿಖೆಗೆ ಏನಂತ ದೊಡ್ಡ ಇದು ಮಾಡ್ತಾ ಇಲ್ಲ.
ಅಲ್ಲ, ವಾಲ್ಮೀಕಿ ನಿಗಮವನ್ನು ರಕ್ಷಣೆ ಮಾಡುವಂಥ ಸರ್ಕಾರ ಕೈಕಿದೆ ಅಂತ ಹೇಳಿ ಒಂದು ಭಾವನೆಗಳು ಬಂದ ಹಿನ್ನೆಲೆಯಲ್ಲಿ ನಾವು ಅದನ್ನು ನೀವು ಕೂಡ ಸಿ ಬಿ I ಕೊಡಿ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೆವು. ಆದರೆ ಸರ್ಕಾರ ಅದನ್ನು ಮಾಡ್ತಾ ಇಲ್ಲ, ಮಂಡುವಾದ ಮಾಡ್ತಾ ಇದೆ, ಜನರಿಗೆ ಅನ್ಯಾಯ ಮಾಡ್ತಾ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನ್ಯಾಯ ಆಗಿದೆ, ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗಿದೆ. ಸಿದ್ದರಾಮಯ್ಯನವರು ಕೇವಲ ಮಾತುಗಳ ಮೂಲಕ ಎಲ್ಲರನ್ನೂ ಸಮಾಧಾನ ಪಡುವ ಸ್ಥಿತಿಯಲ್ಲಿದ್ದಾರೆ. ದುರಾದೃಷ್ಟಕ್ಕೆ ಸಿದ್ದರಾಮಯ್ಯನವರ ಬುಡ ಕೂಡ ಇವತ್ತು ಅಲ್ಲಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಬಹಳ ದಿವಸಗಳ ಕಾಲ ಈ ಸರ್ಕಾರ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಭಾವನೆಗಳು ನಮ್ಮೆಲ್ಲರಲ್ಲಿದೆ.
ನೀಟಿದ್ದು ಏನು ಸರ್ ಈಗ ಅಂದರೆ ಚರ್ಚೆಗೆ ಅವಕಾಶ ಕೊಡ್ತಾ ಇಲ್ಲ ಸದನದಲ್ಲಿ ಅಂತ ನೀವು ನೋಡಿ ಬಂದ್ವಿ ಸದನ ಮುಗಿಸಿ ಬಂದ್ವಿ.
ಅಲ್ಲ, ನೀಟಿಗೆ ಕೆಲವು ಸಾರಿ ತಪ್ಪಾದಾಗ ಸರಿಯಾದ ಕ್ರಮ ತಗೊಳ್ಳದೇ ಇದ್ದರೆ ಸರ್ಕಾರ ತಪ್ಪು. ಈಗ ಸಿ ಬಿ I ತನಿಖೆ ಮಾಡಿ ಅಂತ ಹೇಳಿ ಆಯಿತು, ಸರ್ಕಾರ ಹೇಳಿ ಸಿ ಬಿ I ತನಿಖೆಗೆ ಯಾರ ರಕ್ಷಣೆ ಇಲ್ಲ, ಎಲ್ಲ ತಪ್ಪಾಗಿದೆ ಅದ್ಮೇಲೆ ಕ್ರಮ ಆಗುತ್ತೆ. ವಿನಾಕಾರಣ ಗೊಂದಲ ಮಾಡಿ ಸದನವನ್ನು ಮುಂದೂಡಬೇಕು ಅಂತೇಳಿ ಕಾಂಗ್ರೆಸ್ ಅವರು ತೀರ್ಮಾನ ಮಾಡಿದರೆ ಅದಕ್ಕೆ ಪ್ರತಿಕ್ರಿಯೆ ಕೊಡೋದು ಕಷ್ಟ.
ಮಕ್ಕಳ ಭವಿಷ್ಯದ ಪ್ರಶ್ನೆ ಅಲ್ವಾ ಅಂತ.
ಆ ಆ ಹಿನ್ನೆಲೆ ಹೇಳಿದೆ ನಾವು, ಏನೇ ಅಕ್ರಮ ಆಗಿದ್ರು ಕೂಡ ಸಿ ಬಿ I ತನಿಖೆಗಿಂತ ದೊಡ್ಡ ತನಿಖೆ ಇಲ್ಲ, ಆ ತನಿಖೆ ಮಾಡ್ತೇವೆ ಅಂತ ಹೇಳಿದ ಮೇಲೂ ಕೂಡ ವಾದ ಮುಂದುವರಿಸೋದು ಮೊಂಡುವಾದ ಅಂತ ಅನಿಸುತ್ತೆ.